ನಮಸ್ತೆ friends, welcome back to my channel Jaya Hegade Kannada YouTube channel. ಈ ಹೈಬ್ರಿಡ್ ದಾಸವಾಳಗಳೆಲ್ಲ ಪಾಟಲ್ಲಿರುವಂಥ ಗಿಡಗಳನ್ನು ನಾವು ಯಾವ ರೀತಿ ಆರೈಕೆ ಮಾಡಬೇಕು ಅನ್ನೋದನ್ನು ಇವತ್ತು ಹೇಳ್ತೀನಿ. ಯಾಕಂದರೆ ನಾವು ಎಷ್ಟು ಆರೈಕೆ ಮಾಡ್ತೀವೋ ಅಷ್ಟು ಚೆನ್ನಾಗಿ ಗಿಡಗಳು ಬರುತ್ತೆ. ಈ ಚಳಿಗಾಲದಲ್ಲಿ ಒಂದಷ್ಟು ನಾವು ಅದನ್ನು ಕೇರನ್ನು ತಗೊಂಡ್ರೆ ಮತ್ತು ಅದಕ್ಕೆ ಫರ್ಟಿಲೈಸರ್ನ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಾನು ಇವತ್ತೊಂದು ಗೊಬ್ಬರಗಳನ್ನು ಮಾಡಿ ತೋರಿಸ್ತೀನಿ. ಅದು ಯಾವುದು, ಏನು, ಎಷ್ಟು ಹಾಕಬೇಕು ಮತ್ತು ಹೇಗೆ ಹೇಗೆ ಕೇರ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡದೇ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಖುಷಿ ಕೊಡುತ್ತೆ. ನೋಡಿ, ಇದು ನಾನು ಕಟಿಂಗಿಂದ ಬೆಳೆದಿರುವಂಥ ದಾಸವಾಳ ಗಿಡ ಎಷ್ಟು ಚಿಕ್ಕ ಗಿಡದಲ್ಲಿ ಹೂ ಬಿಟ್ಟಿದೆ ಅಂತ. ಹೀಗೆ ಹೂ ಬಿಡಬೇಕು ಅಂದರೆ ನಾವು ಒಂದಷ್ಟು ಪ್ರೊಸೀಜರನ್ನು ಫಾಲೋ ಮಾಡಬೇಕು. ಈ ಚಳಿಗಾಲದಲ್ಲಂತೂ ಗಿಡಗಳಿಗೆ ತುಂಬ ಸ್ಟ್ರೆಸ್ ಆಗತ್ತೆ. ಯಾಕಂದರೆ ವಾತಾವರಣದಲ್ಲಿ ಹೀಟ್ ಇಲ್ಲದೇ ಇರೋದ್ರಿಂದ ಮತ್ತು ಚಳಿ ಕೂಡ ಇರುತ್ತೆ, ಮತ್ತು ಸೂರ್ಯನ ಬೆಳಕು ಅಷ್ಟೊಂದಿರಲ್ಲ, ಬಿಸಿಲಿರಲ್ವಲ್ಲ, ಹಾಗಾಗಿ ಗ್ರೋತ್ ಕಡಿಮೆ ಆಗಿರುತ್ತೆ. ಮತ್ತು ಈ ಚಳಿಗಾಲದಲ್ಲಿ ಒಂದಷ್ಟು ಮಿಲಿಬಗ್ಸು ಎಲ್ಲ ತುಂಬಾ ಬರುತ್ತೆ. ಹಾಗಾಗಿ ನಾವು ಅದಕ್ಕೆ ಪೆಸ್ಟಿಸೈಡನ್ನು ಯಾವುದಾದ್ರೂ ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ಹಾಗೆ ನಾವು ಪಾಟಲ್ಲಿರೋ ಗಿಡಗಳನ್ನಾದರೆ ಒಂದಷ್ಟು ಡೈರೆಕ್ಟ್ ಸನ್ಲೈಟಿಗೆ ಇಡಬೇಕಾಗತ್ತೆ. ಯಾಕಂದರೆ ಇದಕ್ಕೆ ತುಂಬಾ ಬಿಸಿಲು ಬೇಕಾಗತ್ತೆ. ದಾಸವಾಳ ಗಿಡ ಹೆವಿ ಫೀಡರು ಮತ್ತು ಹೆವಿ ಬಿಸಿಲು ಬೇಕಾಗತ್ತೆ. ಹಾಗಾಗಿ ನಾವು ದಾಸವಾಳ ಗಿಡಗಳನ್ನು ಇಡೀ ದಿನ ಬಿಸಿಲು ಬರುವಂಥ ಜಾಗದಲ್ಲಿ ಈ ಟೈಮಲ್ಲಿ ಇಡಬೇಕಾಗತ್ತೆ. ಜನವರಿ ಮತ್ತು ಫೆಬ್ರವರಿಯಲ್ಲಂತೂ ಸ್ವಲ್ಪ ಬೇಗ ಸಂಜೆ ಆಗತ್ತಲ್ಲ, ಹಾಗಾಗಿ ಮತ್ತೊಂದಷ್ಟು ಗ್ರೋ ಕಡಿಮೆ ಆಗುತ್ತೆ, ಫೋಟೋಸಿಂಥಸಿಸ್ ಕ್ರಿಯೆ ಕಡಿಮೆ ಆಗತ್ತೆ. ಹಾಗೆ ನಾವು ಇದಕ್ಕೆ ಎಲೆಗಳ ಮೇಲೆಲ್ಲ ಸ್ಪ್ರೇ ಮಾಡೋದ್ರಿಂದ ನೀರನ್ನಾಗಲಿ ಅಥವಾ ಯಾವುದಾದ್ರೂ ಪೆಸ್ಟಿಸೈಡನ್ನಾಗಲಿ ಆರ್ಗ್ಯಾನಿಕ್ ಆಗಿ ಸ್ಪ್ರೇ ಮಾಡೋದ್ರಿಂದ ಎಲೆಗಳಲ್ಲಿ ಫೋಟೋಸಿಂಥಸಿಸ್ ಕ್ರಿಯೆ ಹೆಚ್ಚಾಗಿ ಗಿಡ ಗ್ರೋತ್ ಚೆನ್ನಾಗಿ ಬರುತ್ತೆ. ಇದಕ್ಕೂ ಕೂಡ ನಾವು ಚೆನ್ನಾಗಿ ಎಲೆಗಳ ಮೇಲೆಲ್ಲ ಸ್ಪ್ರೇ ಮಾಡಬೇಕಾಗತ್ತೆ. ನೋಡಿ, ಇವೆಲ್ಲ ಹೂವಾಗಿ ಮುಗಿದ ಮೇಲೆ ಒಂದಷ್ಟು ಗ್ರೋತ್ ಕಡಿಮೆ ಆಗತ್ತೆ, ಮತ್ತು ಚಿಗುರು ಬರುತ್ತೆ. ಚಿಗುರು ಬಂದು ಹೂವಾಗಬೇಕಾಗತ್ತೆ. ಯಾಕಂದರೆ ನಮ್ಮ ಪಾಟಲ್ಲಿ ಸೀಮಿತವಾಗಿ ನಾವು ಮಣ್ಣನ್ನು ಹಾಕಿ ಗೊಬ್ಬರಗಳನ್ನು ಹಾಕಿರ್ತೀವಿ. ಅದು ಒಂದು ಸಾರಿ ಹೂವಾಗಿ ಮುಗಿದ ಮೇಲೆ ನಾವು ಅದಕ್ಕೆ ಮತ್ತೆ ಗೊಬ್ಬರಗಳನ್ನು ಹಾಕದೇ ಹೋದರೆ ಅದು ಚಿಗುರು ಬರಲಿಕ್ಕೆ ತುಂಬಾ ಲೇಟ್ ಆಗಿಬಿಡತ್ತೆ. ಹಾಗಾಗಿ ನಾವು ಪಾಟಲ್ಲಿರೋ ಗಿಡಗಳನ್ನು ತುಂಬ ದೊಡ್ಡದಾಗಿ ಕೂಡ ಬೆಳಿಬಾರ್ದು, ಅಂದರೆ ಟ್ರಿಮ್ ಮಾಡ್ತಾ ಇರಬೇಕಾಗತ್ತೆ. ಈ ಟೈಮಲ್ಲಿ ಒಂದು ಸಾರಿ ಹೂವಾಗಿ ಮುಗಿದ ಮೇಲೆ ಮೊಗ್ಗಿರಲ್ವಲ್ಲ, ಆ ಟೈಮಲ್ಲಿ ನಾವು ಸಾಫ್ಟ್ ಪ್ರೂನಿಂಗ್ ಮಾಡ್ಬೋದು. ನಾನಿಲ್ಲಿ ಎಲ್ಲ ಗಿಡಗಳು ತುಂಬ ದೊಡ್ಡದಾಗಿಲ್ಲ, ಹಾಗಾಗಿ ಇದನ್ನು ಯಾವುದನ್ನು ಟ್ರಿಮ್ ಮಾಡ್ತಾ ಇಲ್ಲ. ಪಾಟಲ್ಲಿರೋ ಗಿಡಗಳನ್ನು ಅಷ್ಟೊಂದು ದೊಡ್ಡದಾಗಿ ಬೆಳೆದ್ರೆ ಅದಕ್ಕೆ ಆಹಾರ ಸಾಕಾಗಲ್ಲ, ಹಾಗಾಗಿ ಗ್ರೋತ್ ಚೆನ್ನಾಗಿ ಬರಲ್ಲ.
ಮತ್ತು ನಾವು ತಿಂಗಳ ತಿಂಗಳ ಅದಕ್ಕೆ ಹೂವಾಗಿ ಮುಗಿದ ಮೇಲಾಗಲಿ ಮತ್ತು ತಿಂಗಳ ತಿಂಗಳ ಅದಕ್ಕೆ ಫರ್ಟಿಲೈಸರನ್ನು ಹಾಕ್ತಾ ಬಂದು ವಾರಕ್ಕೆ ಒಂದ್ಸಾರಿ ಯಾವುದಾದ್ರೂ ಲಿಕ್ವಿಡನ್ನು ಹಾಕ್ತಾ ಬನ್ನಿ. ಅಂದರೆ ನಾವು ಒಂದೇ ರೀತಿ ಫರ್ಟಿಲೈಸರನ್ನು ಹಾಕ್ತಾ ಬಂದರೆ ಅಷ್ಟೊಂದು ಚೆನ್ನಾಗಿ ಗ್ರೋತ್ ಆಗಲ್ಲ. ಯಾಕಂದರೆ ಗಿಡಗಳಿಗೆ ಎಲ್ಲ ರೀತಿಯ ಪೋಷಕಾಂಶಗಳು ಬೇಕಾಗತ್ತೆ. ಹಾಗಾಗಿ ನೋಡಿ, ಹೂವಾಗಿ ಮುಗಿದು ಮತ್ತೆ ಮೊಗ್ಗಾಗತ್ತೆ. ಈ ಗೊಬ್ಬರಗಳನ್ನು ಹಾಕೋದ್ರಿಂದ ಮತ್ತಷ್ಟು ಚಿಗುರು ಬಂದು ಮುಂದಿನ ದಿನಗಳಲ್ಲಿ ಅದು ಯಾವ ರೀತಿ ಗ್ರೋತ್ ಆಗಿದೆ ಅಂತ ನಾವು ತೋರಿಸ್ತೀನಿ. ಇದನ್ನು ಹಾಕೋದ್ರಿಂದ ನಮಗೆ ಬೇಕಾಗುವಂಥ ಈ ದಾಸವಾಳ ಗಿಡಗಳಿಗೆ ಬೇಕಾಗುವಂಥ ಎಲ್ಲ ರೀತಿಯ ಪೋಷಕಾಂಶಗಳು ಇದರಲ್ಲಿದೆ. ಹಾಗಾಗಿ ನಾವು ಇದನ್ನು ಹಾಕ್ಬೋದು. ಇಲ್ಲಾಂದರೆ ನೀವು ಇದು ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಾನು ಮಾಡಿದ್ದೀನಿ. ಇಲ್ಲಾಂದರೆ ಬೇರೆ ಯಾವುದಾದ್ರೂ ಚೆನ್ನಾಗಿರುವಂಥ ಗೊಬ್ಬರಗಳನ್ನು ಹಾಕಿ. ಆದಷ್ಟು ಕೆಮಿಕಲ್ನ ಯೂಸ್ ಮಾಡಬೇಡಿ. ಯಾಕಂದರೆ ಮಣ್ಣನ್ನು ಫಲವತ್ತತೆ ಹಾಳಾಗತ್ತೆ, ಮಣ್ಣಿನ ಆರೋಗ್ಯ ಕೂಡ ಹಾಳಾಗತ್ತೆ, ಮಣ್ಣಿನಲ್ಲಿ ಇಮ್ಯುನಿಟಿ ಕಡಿಮೆ ಆಗಿಬಿಡತ್ತೆ. ಬನ್ನಿ ಯಾವುದು ಅಂತ ನೋಡೋಣ. ನಾನು ಇವತ್ತು ಯಾವ ಫರ್ಟಿಲೈಸರನ್ನ ಮಾಡ್ತೀನಿ ಅಂತ. ನಾನು ಇಲ್ಲಿ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು, ಎಸೆಯುವಂಥ ಪದಾರ್ಥಗಳನ್ನ ಒಂದಷ್ಟು ತೊಗೊಂಡಿದ್ದೀನಿ. ಹಾಗೆ ನಾವು ಅಡುಗೆಗೆ ಬಳಸುವಂಥ ಪದಾರ್ಥಗಳನ್ನು ತೊಗೊಂಡಿದ್ದೀನಿ. ಅದು ಯಾವ ಯಾವುದು ಎಷ್ಟೆಷ್ಟು ಹಾಕ್ಬೋದು ಅಂತ ತೋರಿಸ್ತೀನಿ ನಾನು ಇವತ್ತು. ತುಂಬ ಈಸಿಯಾಗಿ ಈ ಫರ್ಟಿಲೈಸರನ್ನು ಮಾಡ್ಕೋಬೋದು. ನೋಡಿ, ಇದು ಈರುಳ್ಳಿ ಸಿಪ್ಪೆ. ಈರುಳ್ಳಿ ಸಿಪ್ಪೆಯಲ್ಲಿ ಮೆಗ್ನೀಷಿಯಮ್ ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ಮಣ್ಣಿನ ಫಲವತ್ತತೆಯೂ ಹೆಚ್ಚುತ್ತೆ ಮತ್ತು ಆರೋಗ್ಯನೂ ಹೆಚ್ಚುತ್ತೆ. ಫರ್ಟಿಲೈಸರ್ ತುಂಬ ಒಳ್ಳೆ ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ ಈ ಈರುಳ್ಳಿ ಸಿಪ್ಪೆ. ಆಲ್ಮೋಸ್ಟ್ ಈರುಳ್ಳಿ ಇದರಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಇರುತ್ತೆ. ನಾನು ಮತ್ತೆ ಮತ್ತೆ ಹೇಳಲ್ಲ, ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಆಲ್ರೆಡಿ ನಾನು ಒಂದಷ್ಟು ವಿಡಿಯೋಗಳಲ್ಲಿ ಅದ್ರ ಬಗ್ಗೆ ಹೇಳಿರ್ತೀನಿ. ಹಾಗಾಗಿ ಇದು ಬಾಳೆಹಣ್ಣು ಸಿಪ್ಪೆ ಒಣಸ್ ಒಣಗಿಸ್ಕೊಂಡಿರೋದು. ಆದಷ್ಟು ಒಣಗಿಸಿರೋಂಥದ್ದನ್ನೇ ಹಾಕೋ ಹಾಕೋತೀನಿ. ಯಾಕಂದರೆ ಇದು ಈಗ ಬಿಸಿಲು ಜಾಸ್ತಿ ಇಲ್ಲದೇ ಇರೋದ್ರಿಂದ ಒಂದಷ್ಟು ಫಂಗಸ್ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಇದು ಬಾಳೆಹಣ್ಣು ಸಿಪ್ಪೆನ ನಾನು ಇಲ್ಲಿ ಡ್ರೈ ಆಗಿ ಮಿಕ್ಸಿ ಜಾರ್ಗೆ ಹಾಕಿ ಎಲ್ಲವನ್ನು ಪೌಡ್ರ್ ಮಾಡ್ಕೋತೀನಿ. ಎಲ್ಲವನ್ನು ನಾನಿಲ್ಲಿ ಒಣಗಿಸಿಟ್ಟಿರೋದನ್ನು ಒಂದೊಂದು ಮುಷ್ಟಿ ಆಗುವಷ್ಟು ತಗೊಂಡಿದ್ದೀನಿ ಅಷ್ಟೇ. ಇದು ತುಂಬ ಒಣಗಿಲ್ಲ, ಹಾಗಾಗಿ ಅದು ಪೌಡ್ರ್ ಅಷ್ಟೊಂದು ಚೆನ್ನಾಗಾಗಿಲ್ಲ. ಸ್ವಲ್ಪ ಕಡಿ ಕಡಿಯಾಗಿದ್ರೂ ಪರವಾಗಿಲ್ಲ, ಹಾಗೆ ಮಾಡ್ಬೋದು. ಈ ಕಿತ್ತಳೆ ಸಿಪ್ಪೆ ಇಲ್ಲಿ ತುಂಬ ಒಳ್ಳೆ ಪೌಷ್ಟಿಕಾಂಶ ಇರುತ್ತೆ. ಹಾಗೆ ಇದು ಪೆಸ್ಟಿಸೈಡ್ ಆಗಿ ಕೂಡ ಕೆಲಸ ಮಾಡುತ್ತೆ. ಇದು ಮೆಂತೆ, ನಾವು ಅಡುಗೆಗೆ ಬಳಸ್ತೀವಲ್ಲ ಆ ಮೆಂತೆನ ಯೂಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಪೊಟ್ಯಾಷಿಯಮ್ ಎಲ್ಲ ಹೇರಳವಾಗಿರುತ್ತೆ. ಮೆಗ್ನೀಷಿಯಮ್, ಪೊಟ್ಯಾಷಿಯಮ್, ನೈಟ್ರೋಜನ್, ಫಾಸ್ಫರಸ್ ಎಲ್ಲ ತುಂಬ ಇರೋದ್ರಿಂದ ಇದನ್ನು ಹಾಕೋದ್ರಿಂದ ಮೊಗ್ಗುದ್ರೋದು ಎಲ್ಲ ಕಡಿಮೆ ಆಗತ್ತೆ. ಇದರಲ್ಲಿ ಕಬ್ಬಿಣಾಂಶ ಕೂಡ ಇರುತ್ತೆ. ಹಾಗಾಗಿ ಮೊಗ್ಗುದ್ರೋದು ದಾಸವಾಳಗಳಲ್ಲಿ ಅದೊಂದು ತುಂಬಾ ಸಮಸ್ಯೆ ಇರುತ್ತೆ. ಮತ್ತು ಪೌಷ್ಟಿಕಾಂಶ ಕೊರತೆಯಿಂದ ಕೂಡ ಹಾಗಾಗಿ ಇರುತ್ತೆ. ಇದು ಸಾಸಿವೆ, ಸಾಸಿವೆಯಲ್ಲಂತೂ ತುಂಬ ಹೇರಳವಾಗಿರುತ್ತೆ. ಅಂದರೆ ನೈಟ್ರೋಜನ್ ಎನ್ ಪಿ ಕೆ ಪ್ರಮಾಣ. ಹಾಗಾಗಿ ಈ ಸಾಸಿವೆನ ಒಂದು ಸ್ಪೂನ್ ಆಗುವಷ್ಟು ಮತ್ತು ಮೆಂತೆನ ಒಂದು ಸ್ಪೂನ್ ಆಗುವಷ್ಟು ತಗೊಂಡಿದ್ದೀನಿ. ಇದನ್ನು ನಾವು ಇದೇ ರೀತಿ ಹಾಕೋದ್ರಿಂದ ಒಂದಷ್ಟು ಪರಿಣಾಮವನ್ನು ಕೊಡತ್ತೆ. ಮತ್ತು ನೀವು ಇದನ್ನು ಇನ್ನೊಂದು ವಿಧಾನದಲ್ಲಿ ಕೂಡ ಯೂಸ್ ಮಾಡ್ಕೋಬೋದು, ಅದು ಯಾವುದು ಅಂತ ಲಾಸ್ಟಲ್ಲಿ ಹೇಳ್ತೀನಿ ಕೇಳಿ. ಹಾಗೆ ಅವನ್ನೆಲ್ಲ ನಾನಿಲ್ಲಿ ಪೌಡ್ರನ್ನು ಮಾಡ್ಕೊ ಬಂದಿದ್ದೀನಿ ನೋಡಿ. ತುಂಬ ನುಣ್ಣಗೆ ಪೌಡ್ರ್ ಆಗಿಲ್ಲ, ಯಾಕಂದರೆ ಇದು ಇಲ್ಲಿ ಮೋಡ ಮೋಡ ಇರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಅದು ಬಿಸಿಲಲ್ಲಿ ಒಣಗಿರಲಿಲ್ಲ. ಹಾಗಾಗಿ ನೀವು ಚೆನ್ನಾಗಿ ಒಣಸ್ಕೊಂಡ್ರೆ ಇನ್ನೊಂದಷ್ಟು ಚೆನ್ನಾಗಿ ಪೌಡ್ರ್ ಆಗತ್ತೆ ನೋಡಿ. ಹಾಗೆ ಇದೆ. ನಾವು ಇದನ್ನು ಹೀಗೆ ಹಾಕ್ಬೋದು, ಯಾಕಂದರೆ ಈ ರೀತಿ ಅದು ಹಾಕಿದರೂ ಕೂಡ ಅಲ್ಲಿ ನಿಧಾನವಾಗಿ ಕಂಪೋಸ್ಟ್ ಆಗತ್ತೆ. ಮತ್ತು ಈ ಕಿತ್ತಳೆ ಸಿಪ್ಪೆ ಹಾಕೋದ್ರಿಂದ ಇರುವೆಗಳು ಬರಲ್ಲ. ನಾವು ಯಾವುದಾದ್ರೂ ಒಂದು ಫರ್ಟಿಲೈಸರ್ನ ಹಾಕಿದಾಗ ಇರುವೆಗಳು ಬರುತ್ತಲ್ಲ, ಈ ಕಿತ್ತಳೆ ಸಿಪ್ಪೆಯ ಸ್ಮೆಲ್ಲಿಗೆ ಯಾವುದೇ ರೀತಿಯ ಕೀಟಗಳು ಬರಲ್ಲ. ಹಾಗಾಗಿ ನಾವು ಕಿತ್ತಳೆ ಸಿಪ್ಪೆಯನ್ನು ಎಲ್ಲ ಗಿಡಗಳಿಗೂ ಹಾಕ್ಬೋದು. ಈ ರೀತಿ ಹಾಕೋದ್ರಿಂದ ನಮ್ಮ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಹಾಗಾಗಿ ಒಂದಷ್ಟು ರೋಗಗಳನ್ನು ತಡಿಬೋದು, ಮತ್ತು ಕೀಟಗಳು ಬರದಂತೆ ತಡಿಬೋದು, ಮತ್ತು ಗಿಡ ಹೆಚ್ಚು ಗ್ರೋತ್ ಆಗಲಿಕ್ಕೆ ಹೆಲ್ಪ್ ಆಗತ್ತೆ. ಗಿಡ ಕೂಡ ಆರೋಗ್ಯವಾಗಿ ಬೆಳೆಯುತ್ತೆ ನಾವು ಈ ರೀತಿ ಫರ್ಟಿಲೈಸರನ್ನು ಹಾಕೋದ್ರಿಂದ. ನೋಡಿ, ಇದರಲ್ಲಿ ನಾನು ಇಲ್ಲಿ ಹತ್ತು ಇಂಚ್ ಪಾಟ್, ಹನ್ನೆರಡು ಇಂಚ್ ಪಾಟು ಸಾರಿ, ನೋಡಿ ನಾನು ಮೇಲ್ಗಡೆ ಮಲ್ಚಿಂಗ್ ಮಾಡಿದ್ನಲ್ಲ ಅದನ್ನು ಸ್ವಲ್ಪ ಸರಿಸ್ಕೊಂಡು ಈ ರೀತಿ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಹಾಕ್ತೀನಿ. ನಿಮ್ಮ ಗಿಡಗಳ ಆರ ಆಧಾರದ ಮೇಲೆ ನೀವು ಇದಕ್ಕೆ ಹಾಕಿ ಒಂದು ಸ್ಪೂನು ಅಥವಾ ಎರಡು ಸ್ಪೂನು ಪಾಟು ಸೈಜ್ ನೋಡಿಕೊಂಡು ಗಿಡದ ಸೈಜ್ ನೋಡಿಕೊಂಡು ಹಾಕಿ ಈ ರೀತಿ ಮತ್ತೆ ಅದನ್ನು ಮುಚ್ಚಿ ಬಿಡ್ತೀನಿ. ಆಗ ನಾವು ನೀರನ್ನು ಹಾಕಿರ್ತೀವಲ್ಲ, ಆಗ ಅದು ನಿಧಾನವಾಗಿ ಗಿಡಗಳಿಗೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ಇವೆಲ್ಲ ಒಂದಷ್ಟು ಗಿಡ ಹೂವಾಗಿ ಮುಗಿದ್ಬಿಟ್ಟಿದೆ. ಹಾಗಾಗಿ ನಾವು ಈಗ ಈ ಫರ್ಟಿಲೈಸರ್ನ ಹಾಕಿ ಚೆನ್ನಾಗಿ ಬಿಸಿಲು ಬರುವಂಥ ಜಾಗದಲ್ಲಿಟ್ಟು ಡೈಲಿ ನೀರನ್ನು ಹಾಕ್ತಾ ಬಂದರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ಹೆಲ್ದಿಯಾಗಿ ಕೂಡ ಬರುತ್ತೆ. ಮೊಗ್ಗುಗಳೆಲ್ಲ ಬರ್ತಾ ಇದೆ, ಆ ಮೊಗ್ಗು ಉದುರಿ ಹೋಗಲ್ಲ, ಮತ್ತು ದೊಡ್ಡ ಸೈಜಲ್ಲಿ ಹೂವಾಗಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ನೋಡಿ, ಇಲ್ಲಿ ಗುಲಾಬಿ ಕಟಿಂಗನ್ನು ಹಾಕ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ ಆ ಗುಲಾಬಿ ಕಟಿಂಗ್ ಅಂತ ನೋಡಿ. ಎಲ್ಲ ಕಡೆ ಚಿಗುರು ಬಂದಿದೆ, ತುಂಬಾ ಚಿಗುರು ಬಂದಿದೆ. ಇದು ಕಟಿಂಗ್ ಹಾಕಿರೋದು ತುಂಬ ದಿನ ಆಗಿಲ್ಲ, ಆಗಲೇ ಒಂದು ಹೂವಾಗಿ ಮುಗಿದು ಮತ್ತೆ ತುಂಬ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಈ ಫರ್ಟಿಲೈಸರನ್ನು ನಾವು ಗುಲಾಬಿ ಗಿಡ, ದಾಸವಾಳ ಗಿಡ, ತರಕಾರಿ ಗಿಡ ಎಲ್ಲ ಗಿಡಗಳಿಗೂ ಈ ರೀತಿ ಹಾಕೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ, ಪ್ರತಿಯೊಂದು ಗಿಡಗಳಿಗೂ ಹಾಕ್ಬೋದು ನಾವು, ತರಕಾರಿ, ಹಣ್ಣಿನ ಗಿಡಕ್ಕೆಲ್ಲ. ನೋಡಿ, ಇದು ಸ್ವಲ್ಪ ಯೆಲ್ಲೋಯಿಶ್ ಆಗಿದೆ, ಇಲ್ಲಿ ಫರ್ಟಿಲೈಸರ್ ಕಡಿಮೆ ಅಂತಲೇ ಹೇಳ್ಬೋದು. ಈ ರೀತಿ ಯೆಲ್ಲೋಯಿಶ್ ಆದರೆ ಅದಕ್ಕೆ ನಾವು ಯಾವುದಾದ್ರೂ ಫರ್ಟಿಲೈಸರನ್ನು ಹಾಕಿ ಕೊಡಲೇಬೇಕು. ಪೌಷ್ಟಿಕಾಂಶಗಳ ಕೊರತೆಯಿಂದ ಈ ರೀತಿ ಯೆಲ್ಲೋಯಿಶ್ ಆಗಿರುತ್ತೆ. ಹಾಗಾಗಿ ನಾವು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಇವು ಸಮ ಪ್ರಮಾಣದಲ್ಲಿ ದೊರಕುವಂಥ ಫರ್ಟಿಲೈಸರನ್ನು ನಾವು ಹಾಕಿದರೆ ಮಾತ್ರ ಗಿಡ ಹಸಿರಾಗಿ ಬರುತ್ತೆ ಮತ್ತು ಚೆನ್ನಾಗಿ ಹೂವಾಗತ್ತೆ. ಇದರೊಳಗಡೆ ನಾನು ಎಲ್ಲ ರೀತಿಯ ಪೋಷಕಾಂಶ ಇರುವಂಥ ಪದಾರ್ಥಗಳನ್ನು ಮಿಕ್ಸ್ ಮಾಡಿರೋದ್ರಿಂದ ಇದರಲ್ಲಿ ಎಲ್ಲ ಪೋಷಕಾಂಶಗಳು ಅಂದರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಮತ್ತು ಕಬ್ಬಿಣಾಂಶ, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಎಲ್ಲ ಹೇರಳವಾಗಿರುತ್ತೆ. ಹಾಗಾಗಿ ನಮ್ಮ ಗಿಡ ಚೆನ್ನಾಗಿ ಗ್ರೋ ಬರಲಿಕ್ಕೆ, ಗ್ರೋತ್ ಆಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ.
ಮತ್ತೆ ಮತ್ತೆ ಒಂದಷ್ಟು ಹೇಳಿಬಿಡ್ತೀನಿ ನಾನು, ಸಾರಿ. ಹಾಗೆ ನೋಡಿ, ಇಲ್ಲಿ ನಾನು ಗ್ರೋ ಹನ್ನೆರಡು ಇಂಚು ಗ್ರೋ ಬ್ಯಾಗಲ್ಲಿ ಹಾಕಿದ್ನಲ್ಲ, ಇದಕ್ಕೂ ಕೂಡ ನಾನು ಎರಡು ಸ್ಪೂನನ್ನು ಹಾಕ್ತೀನಿ. ನಾವು ಇದನ್ನು ಬೇಕಾದರೆ ಲಿಕ್ವಿಡ್ ಮಾಡಿ ಕೂಡ ಹಾಕ್ಬೋದು. ಇಲ್ಲಿ ನಾವು ಒಂದು ಲೀಟರ್ ನೀರಿಗೆ ಒಂದು ಎರಡು ಸ್ಪೂನನ್ನು ಹಾಕಿ ಒಂದು ಎರಡು ದಿವಸ ಹಾಗೆ ಬಿಟ್ಟು ಆಮೇಲೆ ಒಂದು ಗಿಡಕ್ಕೆ ಅದರಷ್ಟೇ ನೀರನ್ನು ಹಾಕಿ ಒಂದು ಲೀಟ್ರಿಗೆ ಎರಡು ಲೀಟ್ರ್ ಮಾಡಿ ಒಂದು ಲೀಟ್ರಿಗೆ ಎರಡುನೂರ ಐವತ್ತು ಎಮ್ ಎಲ್ ಆಗೋ ಹಾಗೆ ನಾವು ಗಿಡಗಳಿಗೆ ಎಲ್ಲ ಗಿಡಗಳಿಗೂ ಹಾಕ್ಬೋದು. ನಾನು ಇವತ್ತು ಲಿಕ್ವಿಡ್ ಮಾಡಿ ಹಾಕ್ತಾ ಇಲ್ಲ, ಯಾಕಂದರೆ ನಾನು ಹಿಂದಿನ ವಾರ ಬೇರೆ ಲಿಕ್ವಿಡನ್ನು ಹಾಕಿದ್ದೀನಿ. ಹಾಗಾಗಿ ಇವತ್ತು ಡ್ರೈ ಗೊಬ್ಬರನ ಹಾಕ್ತೀನಿ. ಮುಂದಿನ ವಾರದಲ್ಲಿ ಬೇಕಾದರೆ ಇದನ್ನೇ ನಾವು ಲಿಕ್ವಿಡ್ ರೂಪದಲ್ಲಿ ಕೊಡ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೊಂದು ಮಾಹಿತಿನ ತಿಳ್ಕೊಂಡಿದ್ದೀರಾ. ಇನ್ನು ಮುಂದೆ ಏನಾದರೂ ಬೇಕಾದರೆ ಕಾಮೆಂಟ್ ಮಾಡಿ, ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching. Bye. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.